ಇದೇ ಸ್ಕೂಲಲ್ಲಿ ಓದಿ ಬೇರೆ ಕಡೆ
ಚೇತನ ಕಾರ್ಯಕ್ರಮ, ಪ್ರೇಯರು, ರಾಷ್ಟ್ರಗೀತೆ.
ಕವಿಗಳ ಹೆಸರನ್ನ ಮೇಡಮ್.
ಚಿಕ್ಕರಂಗಮ್ಮ. ಎಸ್ ಕಾವದಡಿನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಇಲ್ಲಿಗೆ.
ಮಾನ್ಯ.
ಮಾನ್ಯ. ಹಾಯ್, ನಮಸ್ಕಾರ ಸ್ನೇಹಿತರೆ. ನಾನಿವತ್ತು ನಿಮ್ಮನ್ನ ನಾನು ಓದಿರುವ ಶಾಲೆಗೆ ಕರ್ಕೊಂಡು ಬಂದಿದ್ದೀನಿ. ನಾನು ಈ ಶಾಲೆಯಲ್ಲಿ ಒನ್ ಟು ಸೆವೆನ್ ತನಕ ಓದಿರ್ತೀನಿ. ಅಂದ್ರೆ ನಾನು ಎರಡ್ ಸಾವಿರ ಎರಡ್ ಸಾವಿರದ ಒಂದನೇ ಇಸ್ವಿಲಿ ಒಂದನೇ ತರಗತಿಗೆ ಸೇರಿರ್ತೇನೆ. ಎರಡ್ ಸಾವಿರದ ಎರಡನೇ ಇಸ್ವಿಲಿ ಎರಡನೇ ತರಗತಿ. ಆ- ಅದೇ ರೀತಿ ಎರಡ್ ಸಾವಿರದ ಏಳು ಅಂದ್ರೆ ಸೆವೆಂತ್ ತನಕ ಇಲ್ಲಿ ಓದಿ ಆಮೇಲೆ ಬೇರೆ ಸ್ಕೂಲ್ಗೆ ಹೋಗಿರ್ತೇನೆ. ಇಲ್ಲಿ ತುಂಬಾ ಜನ ನನ್ನ ಫ್ರೆಂಡ್ಗಳಾಗ್ಲಿ ಟೀಚರ್ಸ್ ಆಗ್ಲಿ ನನಗೆ ಇಲ್ಲೇ ಸಿಕ್ಕಿರೋದು. ಅದ್ರ ಜೊತೆಗೆ ಇಲ್ಲಿ ಓದಿರೋರು ತುಂಬಾ ಜನ ಬೇರೆ ಬೇರೆ ಪೊಸಿಷನ್ ಅಲ್ಲಿ ಗೌರ್ಮೆಂಟ್ ಕೆಲಸ ತಗೊಂಡಿದ್ದಾರೆ. ಸುಮಾರು ಜನ ಇಂಜಿನಿಯರ್ ಆಗಿದ್ದಾರೆ, ಸುಮಾರು ಜನ ನಮ್ಮೂರಲ್ಲೇ ರೈತರಾಗಿದ್ದಾರೆ, ಸುಮಾರು ಜನ ಬೇರೆ ಊರಿಗೆ ಮದುವೆ ಆಗಿದ್ದಾರೆ, ಸುಮಾರು ಜನ ಒಂದ್ ಸ್ವಲ್ಪ ಜನ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ನಮ್ಮೂರಲ್ಲೇ ಇದ್ದಾರೆ. ಸೊ ಅದ್ರದ್ದು ಅದ್ರಲ್ಲೂ ಒಂದ್ ಸ್ವಲ್ಪ ಜನ ಹೋಗ್ಬಿಟ್ಟಿದ್ದಾರೆ, ಅವರು ಸತ್ತೋಗ್ಬಿಟ್ಟಿದ್ದಾರೆ. ಇಲ್ಲಿನ ಟೀಚರ್ಗಳ ಬಗ್ಗೆ ಹೇಳೋದಾದ್ರೆ, ಫಸ್ಟ್ ನಾನು ಬಂದಾಗ ಇಲ್ಲಿನ ಹೆಡ್ ಮಾಸ್ಟರು ಚಿಕ್ಕರಂಗ್ ಶೆಟ್ಟಿ ಸರ್ ಅಂತ, ಅವರೊಂದು ನಾಲ್ಕು ವರ್ಷ ಇದ್ರು. ಆಮೇಲೆ ಅವ್ರದ್ದು ವೈದ್ಯ ಮುಗೀತು, ಅವರು ಆಮೇಲೆ ಡೆತ್ ಆಗೋದು.
ಆಮೇಲೆ ಬಸಮ್ಮ ಮಿಸ್ ಅಂತ ಇದ್ರು, ಅವರು ನಮ್ಗೆ ಕನ್ನಡ ಸಬ್ಜೆಕ್ಟ್ ಅನ್ನ ತಗೊಳ್ತಾ ಇದ್ರು. ನಾನು ಇಲ್ಲಿಗೆ ಫಸ್ಟ್ ಬಂದಾಗ ಅವರೇ ನಮ್ಗೆ ಕನ್ನಡ ಸಬ್ಜೆಕ್ಟ್ ಅನ್ನ ತಗೊಳ್ತಾ ಇದ್ರು. ನಂತರ ಜಯಲಕ್ಷ್ಮಿ ಮೇಡಮ್ ಅವರು ಕನ್ನಡ ಸಬ್ಜೆಕ್ಟ್ ಅನ್ನ ತಗೊಳ್ತಾ ಬಂದ್ರು. ಅವರು ಇವಾಗ್ಲೂ ಇಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ. ಅವರನ್ನ ಆಮೇಲೆ ಮಾತಾಡ್ಸೋಣ. ಶಶಿಕಲಾ ಮೇಡಮ್ ಅಂತ ಇದ್ರು, ಅವರು ನಮ್ಗೆ ಗಣಿತ, ವಿಜ್ಞಾನ ಎರಡು ಸಬ್ಜೆಕ್ಟ್ ಅನ್ನ ತಗೊಳ್ತಾ ಇದ್ರು. ಭಾಗ್ಯ ಮಿಸ್ ಅಂತ ಇದ್ರು, ಅವರು ನಮ್ಗೆ ಸಮಾಜ ಸಬ್ಜೆಕ್ಟ್ ಅನ್ನ ತಗೊಳ್ತಾ ಇದ್ರು. ಸಿದ್ದನಂಜ ಸ್ವಾಮಿ ಸರ್ ಅಂತ ಇದ್ರು, ಅವರು ಇವಾಗ್ಲೂ ಇಲ್ಲೇ ಹೆಡ್ ಮಾಸ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ನಮ್ಗೆ ಇಂಗ್ಲಿಷ್ ಸಬ್ಜೆಕ್ಟ್ ಅನ್ನ ತಗೊಳ್ತಾ ಇದ್ರು. ಆಮೇಲೆ ಮಾತಾಡ್ಸೋಣ ಆ ಸರ್ನು. ಆಮೇಲೆ ನಾನು ಆರನೇ ತರಗತಿಗೆ ಬಂದಾಗ ಇಲ್ಲಿ ಗಂಗಯ್ಯ ಸರ್ ಅಂತ ಆವಾಗ ಹೆಡ್ ಮಾಸ್ಟರ್ ಆಗಿ ಬಂದ್ರು. ಅವರು ಹಿಂದಿ ಸಬ್ಜೆಕ್ಟ್ ಅನ್ನ ಅವರು ತಗೊಳ್ತಾ ಇದ್ರು. ನಮ್ಗೆ ಆವಾಗ ಆರನೇ ತರಗತಿಯಿಂದ ಹಿಂದಿ ಸಬ್ಜೆಕ್ಟ್ ಸ್ಟಾರ್ಟ್ ಆಗಿತ್ತು. ಅವರು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಇಲ್ಲಿ ವರ್ಕ್ ಮಾಡೋದ್ರ ಜೊತೆಗೆ ಐದೂವರೆಯಿಂದ ಟ್ಯೂಷನ್ನು ಫ್ರೀಯಾಗಿ ಮಾಡ್ತಾ ಇದ್ರು ಇದೇ ಸ್ಕೂಲಲ್ಲಿ. ಸುಮಾರು ಜನ ಅದ್ರ ಜೊತೆಗೆ ಟೀಚರ್ ಟ್ರೈನಿಂಗ್ಗೆ ಬಂದು ಹೋದವರು ತುಂಬಾ ಜನ ಇದ್ದಾರೆ. ಅದರಲ್ಲಿ ಕೆಲವರು ನೆನಪಿದ್ದಾರೆ. ಅಪರ್ಣ ಮಿಸ್ ಅಂತ ಇದ್ರು, ಪ್ರತಿಮಾ ಮಿಸ್ ಅಂತ ಇದ್ರು, ಆಮೇಲೆ ನಾಗೇಂದ್ರ ಸರ್ ಅಂತ ಇದ್ರು, ಜಗದೀಶ್ ಅಂತ ಇದ್ರು. ಅದ್ರ ಜೊತೆಗೆ ನಾವು ಓದ್ಬೇಕಾದ್ರೆ ಇಲ್ಲಿ ಯಾವ ತರ ವಾತಾವರಣ ಇತ್ತು, ಯಾವ ತರ ತರಗತಿಗಳನ್ನ ಮಾಡ್ತಾ ಇದ್ರು ಅನ್ನೋದನ್ನ ಹೇಳೋದಾದ್ರೆ, ಪ್ರತಿ ದಿವಸ ಬೆಳಿಗ್ಗೆ ಒಂಬತ್ತು ಐವತ್ತಕ್ಕೆ ಬೆಳಗಿನ ಬೆಲ್ಲನ್ನ ಮಾಡ್ತಾ ಇದ್ರು. ಮಧ್ಯಾಹ್ನ ಊಟಕ್ಕೆ ಹನ್ನೆರಡುವರೆಗೆ ಬಿಡ್ತಾ ಇದ್ರು. ಸಾಯಂಕಾಲ ನಾಲ್ಕು ಗಂಟೆಗೆ ಮನೆಗೆ ಹೋಗೋದಕ್ಕೆ ಬಿಡ್ತಾ ಇದ್ರು. ಅದ್ರ ಜೊತೆಗೆ ಪ್ರತಿದಿನ ರೇಡಿಯೋ ಕಾರ್ಯಕ್ರಮ ಇತ್ತು. ಯಾವ ತರ ಅಂದ್ರೆ ಚುಕ್ಕಿ ಚುಕ್ಕಿನೋ ಅಥವಾ ಚುಕ್ಕಿ ಚಿನ್ನ ಅಂತ ಅನ್ಕೋತೀನಿ, ಚುಕ್ಕಿ ಚಿನ್ನ ಅಂತ.
ಈ ಕಾರ್ಯಕ್ರಮ ಪ್ರತಿದಿನ ಕೇಳಿಸ್ತಾ ಇದ್ರು ನಮ್ಗೆ. ಆಮೇಲೆ ಟಿವಿ ಕಾರ್ಯಕ್ರಮ ಇತ್ತು. ಟಿವಿ ಕಾರ್ಯಕ್ರಮ ಪ್ರತಿದಿನ ಎರಡೂವರೆಗೆ, ಮೂರುವರೆಗೆ, ಆಮೇಲೆ ಹನ್ನೆರಡು ಗಂಟೆಗೆ, ಹನ್ನೊಂದುವರೆಗೆ ಆ ತರ ಇರ್ತಿತ್ತು. ಯಾವ ತರ ಅಂದ್ರೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಇವರು ಯಾವ ತರ ಪಾಠಗಳನ್ನ ಮಾಡ್ತಾರೋ ಅದನ್ನ ಟಿವಿ ಮುಖಾಂತರನು ಎಲ್ಲಾ ವಿದ್ಯಾರ್ಥಿಗಳಿಗೂ ತೋರಿಸ್ತಾ ಇದ್ರು. ಅದು ಎಲ್ಲಾ ತರಗತಿಯವ್ರಿಗೂ ಇತ್ತು. ಇನ್ನು ಶನಿವಾರ ಮಾತ್ರ ಅರ್ಧ ದಿನ ಕ್ಲಾಸ್ ಇತ್ತು. ಶನಿವಾರ ಏಳು ಐವತ್ತಕ್ಕೆ ಬೆಲ್ ಆಗ್ತಿತ್ತು, ಹನ್ನೊಂದುವರೆಗೆಲ್ಲ ಬಿಟ್ಬಿಡ್ತಿದ್ರು. ಶನಿವಾರನು ಒಂದು ಟಿವಿ ಕಾರ್ಯಕ್ರಮ ಇತ್ತು. ನಾನು ಓದ್ಬೇಕಾದ್ರೆ ಇಲ್ಲಿ ಒಂದು ಎರಡು ತೆಂಗಿನ ಮರಗಳು ತುಂಬಾ ಚಿಕ್ಕದಿತ್ತು, ಇವಾಗ ಬೆಳೆದ್ಬಿಟ್ಟಿದಾವೆ. ಒಂದು ಕೊಠಡಿ ಎಕ್ಸ್ಟ್ರಾ ಇದೆ ಇವಾಗ. ಅವಾಗ ಒಂದು ಕೊಠಡಿ ಇರ್ಲಿಲ್ಲ, ಆ ಜಾಗದಲ್ಲಿ ನಾವು ಕ್ರಿಕೆಟ್ ಆಡ್ತಾ ಇದ್ವಿ. ಅದ್ರ ಜೊತೆಗೆ ಕಾಂಪೌಂಡ್ ಹತ್ರ ಒಂದು ದೊಡ್ಡ ಯಾಯಿ ಮರ ಇತ್ತು.
ಇವತ್ತು ಶನಿವಾರ ಆಗಿರೋದ್ರಿಂದ ಸ್ಕೂಲ್ ಬೇಗ ಬಿಟ್ಟಿದ್ರೆ ಒಂದೆರಡು ಸ್ಪೆಷಲ್ ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ನಾವು ಇಲ್ಲೇ ವಿದ್ಯಾಭ್ಯಾಸ ಮಾಡಿರೋದ್ರಿಂದ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋ ಮಕ್ಕಳುಗಳಿಗೆ ಏನೇನು ಸೌಲಭ್ಯಗಳು ಸಿಗುತ್ತೆ ಅನ್ನೋದನ್ನ ಹೇಳೋದಾದ್ರೆ, ಒಂದೊಳ್ಳೆ ಪರಿಸರದ ಜೊತೆಗೆ ನಿಮ್ಮ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಯಾವಾಗ್ಲೂ ನಿಮ್ಮ ಕಣ್ಮುಂದೆನೆ ನಿಮ್ಮ ಮಕ್ಕಳು ಇರ್ತಾರೆ. ಹೇಗೆ ಅಂದ್ರೆ, ಬೆಳಿಗ್ಗೆ ಅವರು ಸ್ಕೂಲ್ಗೆ ಹೋದ್ರೆ ಮಧ್ಯಾಹ್ನ ಲಂಚ್ ಬ್ರೇಕ್ ಬಿಟ್ಟಾಗ್ಲೂ ನಿಮ್ಮ ಮನೆಗೆ ಬರ್ಬೋದು. ಮತ್ತೆ ಸಾಯಂಕಾಲ ಬೇಗ ನಿಮ್ಮ ಮಕ್ಕಳು ಬಿಟ್ಟ ತಕ್ಷಣ ಬರ್ತಾರೆ. ಯಾಕಂದ್ರೆ ಹತ್ರ ಇರೋದ್ರಿಂದ ಸ್ಕೂಲು ನಿಮ್ಮ ಮಕ್ಕಳು ಬೇಗ ನಿಮ್ಮ ಮನೆಗೆ ಬರ್ತಾರೆ. ನಿಮ್ಗೆ ಸ್ಕೂಲ್ ಹತ್ರ ಇರೋದ್ರಿಂದ ಟೀಚರ್ಸ್ಗಳು ಯಾವಾಗ್ಲೂ ನಿಮ್ಗೆ ಸಿಗ್ತಾರೆ. ಅವಾಗ್ಲ ಅವಾಗ ನೀವು ಬಂದು ವಿಚಾರಿಸ್ಕೊಳ್ಬೋದು ನಿಮ್ಮ ಮಕ್ಕಳು ಯಾವ ತರ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅನ್ನೋದನ್ನ. ಸ್ಕೂಲ್ಗೂ ಅಷ್ಟೇ ಅಷ್ಟೊಂದು ಹೆಚ್ಚಾಗಿ ಫೀಸ್ ಇರೋದಿಲ್ಲ, ಪೇರೆಂಟ್ಸ್ಗಳಿಗೆ ಬರ್ಡನ್ ಇರೋದಿಲ್ಲ. ಬೇರೆ ದೂರದ ಸ್ಕೂಲ್ಗಳಿಗೆ ನೀವು ಸೇರ್ಸಿದ್ರೆ ಅವರನ್ನ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಬರ್ಬೇಕು. ಇಲ್ಲ ಅಂದ್ರೆ ಅವ್ರಿಗೆ ಆಟೋ ಅಥವಾ ವ್ಯಾನ್ಗಳ ವ್ಯವಸ್ಥೆ ಮಾಡೋದಿರುತ್ತೆ. ಇಲ್ಲೇ ಸೇರ್ಸಿದ್ರೆ ಅದರ ಸಮಸ್ಯೆನೇ ನಿಮ್ಮ ಮಕ್ಕಳಿಗೆ ಬರೋದಿಲ್ಲ. ಅದ್ರ ಜೊತೆಗೆ ಒಂದೊಳ್ಳೆ ಮೈದಾನ, ಗ್ರಂಥಾಲಯ, ಶೌಚಾಲಯ, ಸಮಸ್ಯೆನೇ ಇಲ್ದೇನೆ ಇರೋ ಕೊಠಡಿಗಳು, ನುರಿತ ಶಿಕ್ಷಕರು, ವಿದ್ಯಾರ್ಥಿ ವೇತನ, ಉಚಿತ ಊಟದ ವ್ಯವಸ್ಥೆ, ಇವೆಲ್ಲವನ್ನು ನಾವು ಬರೀ ಸರ್ಕಾರಿ ಶಾಲೆಯಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ. ಬನ್ನಿ, ನಾನು ಓದಿರೋ ಶಾಲೆಯನ್ನ ಈ ವಿಡಿಯೋ ಮಾಡೋ ಮುಖಾಂತರ ಮತ್ತೆ ನೋಡೋ ಹಾಗೆ ಆಗಿದೆ. ಇಲ್ಲಿ ವರ್ಕ್ ಮಾಡ್ತಿರೋ ಟೀಚರ್ಸ್ ಅನ್ನ ಮಾತಾಡ್ಸೋಣ, ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋ ಮಕ್ಕಳನ್ನ ಮಾತಾಡ್ಸೋಣ.
ನಿಮ್ಮ ಹೆಸರು?
ಚಿಕ್ಕರಂಗಮ್ಮ.
ಮೇಡಮ್, ನೀವು ಯಾವ್ಯಾವ ತರಗತಿನ ಇಲ್ಲಿ ತಗೊಳ್ತೀರಿ ನೀವು?
ನಾನು ನಾಲ್ಕು ಪೂರ್ತಿ ಸಬ್ಜೆಕ್ಟು, ಐದು ಕನ್ನಡ ಇಂಗ್ಲಿಷು, ಆರು ಕನ್ನಡ, ಏಳು ಕನ್ನಡ. ನಮಗೆ ಮಕ್ಕಳ ಜೊತೆ ಬೆರೆತಾಗ ನಾವು ಮಕ್ಕಳಾಗ್ಬಿಡ್ತೀವಿ, ಒಂಥರ ಖುಷಿ.
ಹ್ಮ್
ಮಕ್ಕಳ ಜೊತೆ ಇದ್ದಾಗ ನಮಗೆ ನಮ್ಮ ಜೀವನವೆಲ್ಲ ಅವ್ರ ಜೊತೆನೇ ಇರ್ಬೇಕು ಅನ್ಸುತ್ತೆ.
ಮೇಡಮ್, ಇವಾಗ ಎಷ್ಟು ದಿವಸ ಆಯ್ತು ನೀವು ಬಂದು ಇಲ್ಲಿಗೆ?
ನಾನು ಇಲ್ಲಿಗೆ ಬಂದು ಹನ್ನೆರಡು ವರ್ಷ ಆಯ್ತು. ನನ್ನ ಸರ್ವಿಸ್ ಇಪ್ಪತ್ತೇಳು ವರ್ಷ.
ಇದಕ್ಕೂ ಮುಂಚೆ ಎಲ್ಲಿಗೆ ವರ್ಕ್ ಮಾಡ್ತಾ ಇದ್ರಿ?
ನಾನು ಕೊಮಾನ್ಪುರದಲ್ಲಿ ಹದ್ನಾಲ್ಕು ವರ್ಷ ಕೆಲಸ ಮಾಡಿದೆ.
ಇವಾಗ ಏನೇನ ನೋಡ್ಬೋದು ಅಂತ ಪಾಠಗಳನ್ನ?
ಐದನೇ ಕ್ಲಾಸಲ್ಲಿ ಗಣಿತ, ಇಂಗ್ಲಿಷು ಕಾಣಿಸ್ತಾ ಇದೆಯಾ?
ಹಾ.
ಇಂಗ್ಲಿಷು, ಕನ್ನಡ, ಪರಿಸರ, ಇದ್ ನಾಲ್ಕೈತೆ. ಇದಾದ್ಮೇಲೆ ಎಫ್ ಎಲ್ ಎನ್ ಅಂದ್ಬಿಟ್ಟು ಕನ್ನಡ, ಗಣಿತ, ಆ ಇಂಗ್ಲಿಷ್, ಇವ್ ಮೂರು ಇದ್ರ ಜೊತೆಗೆ ಇದ್ರ ಜೊತೆಗೆ ಇದು ನಾಲ್ಕು ಮತ್ತೆ ಇದು ಮೂರು.
ಹಾ
ಇದಾದ್ಮೇಲೆ ಸುಮೇರು, ಆ ಸುವೇಗ, ರೈಂಬೋ. ನೋಡಿ, ಸುಮೇರು, ಸುವೇಗ, ರೈಂಬೋ, ಈ ತರ ಇಷ್ಟು.
ಹಾ
ಇದಾದ್ಮೇಲೆ ಓದು ಕರ್ನಾಟಕ, ಓದು ಕರ್ನಾಟಕ ಅಂತ ಕನ್ನಡ, ಗಣಿತ, ಇಷ್ಟು ಇಷ್ಟು ಪುಸ್ತಕದ ಅಭ್ಯಾಸವನ್ನ ಮಕ್ಕಳು ಮಾಡ್ಬೇಕು. ಎಷ್ಟಾಯ್ತು ಲೆಕ್ಕ ಕೊಳ್ಳ. ಇದ್ರ ಜೊತೆಗೆ Kannada copy, English copy, ಆ checks bind, Hindi copy, ಜೊತೆಗೆ ಹೋಮ್ ವರ್ಕ್ಗಳು.
ಹ್ಮ್ ಎಷ್ಟಿದೆ ಮೇಡಮ್ ಇವಾಗ?
ಈಗ ಲೆಕ್ಕ ಹಾಕೊಳ್ಳಿ ನೀವೇ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಇದೆ.
ನಾಲ್ಕು ಸಬ್ಜೆಕ್ಟು ಹನ್ನೆರಡು.
ಹಾ
ಹನ್ನೆರಡು ಜೊತೆಗೆ ಇದು ನಾಲ್ಕು ಐದಕ್ಕಾಯ್ತು. ಆರು ಏಳಕ್ಕೆ ಇನ್ನೂ ಎರಡು ಸಬ್ಜೆಕ್ಟ್ ಜಾಸ್ತಿ.
ಹಾ
ಅದ್ರ ಜೊತೆಗೆ ಇದು ಯಾವ್ದಪ್ಪ, ಆ copy writing, Kannada, English, Hindi, checks bind, ಜೊತೆಗೆ ನಾವು ಹೋಮ್ ವರ್ಕ್ ಕೊಡ್ತೀವಲ್ಲ, ಕ್ಲಾಸ್ ವರ್ಕ್, ಹೋಮ್ ವರ್ಕ್, ಇಷ್ಟು ಕೂಡ ಹೊರೆ ಆಗ್ತದೆ.
ಹಾ ಹ್ಮ್
ಅದ್ರ ಜೊತೆಗೆ ನಮ್ಮ ರೆಕಾರ್ಡ್ಗಳನ್ನು ಮಾಡ್ಬೇಕು. ಮಗುನ ನಾವು ಮನಸ್ಸಲ್ಲಿ ಇಟ್ಕೊಂಡು ಪ್ರತಿಯೊಂದು ಪಾಠನ ಮಾಡ್ಬೇಕು ಇಲ್ಲಿ. ಹಾಗಾಗಿ ತುಂಬಾ ಚೆನ್ನಾಗಿದೆ ಸರ್ಕಾರಿ ಸ್ಕೂಲಲ್ಲಿ, ಫೈನ್ ಆಗಿದೆ. ಟೀಚರ್ಗಳು ಚೆನ್ನಾಗಿದ್ದಾರೆ, ಪಾಠ ಮಾಡಕ್ಕೆ ಅವ್ರಿಗೂ ಇಷ್ಟನೇ, ಎಲ್ಲಾ ರೀತಿಲೂ ಕಲಿಸ್ತಾರೆ. ಆ ಪಾಠದ ಜೊತೆಗೆ ಆಟ, ಆಟದ ಜೊತೆಗೆ ಪಾಠ ಎಲ್ಲಾನು ಕಲಿಸ್ತಾರೆ. ಬೆಳಿಗ್ಗೆ ಒಂಬತ್ತು ಒಂಬತ್ತು ಹತ್ತು ಕಾಲ್ಗೆ ಬರುತ್ತೆ ಇಲ್ಲಿಗೆ.
ಹಾ
ನಾವು ಐದು ಐದುವರೆ ತನಕ ನಿಲ್ಸ್ಕೊಂಡಿರ್ತೀವಿ, ಆಯ್ತಾ? ಮಧ್ಯದಲ್ಲಿ ಹಾಲು, ಮಧ್ಯದಲ್ಲಿ ಊಟ, ಮಧ್ಯದಲ್ಲಿ ಟಿ ಇದು ಶೌಚಾಲಯ, ಅದ್ರ ಮಧ್ಯದಲ್ಲಿ ನೀರ್ ಕುಡಿಯೋಕ್ಕೂ ಕೂಡ ನಾವು ಬಿಡ್ಬೇಕು ಮಗುನ. ಅದ್ರ ಮಧ್ಯದಲ್ಲಿ ಸ್ವಲ್ಪ ರಿಲ್ಯಾಕ್ಸ್ನು ಕೊಡ್ಬೇಕು. ಆಟದೊಳಗೆ ಇರುತ್ತೆ ಪಾಠ, ಪಾಠದೊಳಗೆ ಆಟ ಇರುತ್ತೆ, ಆಟದೊಳಗೆ ಪಾಠ ಇರುತ್ತೆ. ಅದ್ರ ಜೊತೆಗೆ ಅವ್ರದೇ ಆದ ಒಂದು ಸಮಯನ ನಾವು ಕೊಡ್ಬೇಕು ಫ್ರೀ ಆಗಿ, ಅವ್ರನ್ನೇ ಫ್ರೀ ಆಗಿ ಬಿಡ್ಬೇಕು, ಅಂತ ಸಮಯಗಳು ಬೇಕು.
ಹಾ ಹಲೋ ಮಕ್ಕಳ, ನಾನು ಇದೇ ರೀತಿ ಇಲ್ಲೇ ಇದೇ ಸ್ಕೂಲಲ್ಲಿ ಓದಿ ಬೇರೆ ಕಡೆ ಓದೋನು. ನಿಮ್ಮ ಹಳೆ ಸ್ಟೂಡೆಂಟ್ ನಾನು, ಅಂದ್ರೆ ಈ ಸ್ಕೂಲ್ಗೆ ಹಳೆ ಸ್ಟೂಡೆಂಟ್ ನಾನು. ಇವಾಗ ನಾನು ಒಂದಷ್ಟು ಕ್ವಶನ್ಸ್ ಅನ್ನ ಕೇಳ್ತೀನಿ, ನಿಮ್ಗೆ ಯಾರು ಗೊತ್ತು ಅವರು ಕೈ ಎತ್ಬೋದು, ಸರಿನಾ? ಫಸ್ಟ್ ಕ್ಯಾಶುವಲ್ ಕ್ವಶನ್ ಕೇಳ್ತೀನಿ. ಒನ್ ಟು ತ್ರೀ ಫೋರ್ ಯಾರಿಗ್ ಬರುತ್ತೆ? ಒಂದು, ಎರಡು, ಮೂರು, ನಾಲ್ಕು ಯಾರು ಹೇಳ್ತೀರಾ? ನೀನ್ ಹೇಳ್ತೀಯಾ? ಬಾ,
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು.
ಹತ್ರ ಬಾ, ಹತ್ರ ಬಾ, ಹತ್ರ ಬಾ. ಹಾ ಬಾ. ಹೀರೋ ಪ್ರಧಾನಮಂತ್ರಿ, ಈ ಕಡೆ ಬಾ. ಏನ್ ನಿನ್ನ ಹೆಸರು?
ಕಾರ್ತಿಕ್.
ಕಾರ್ತಿಕ್ ಅಂತನಾ?
ಹ್ಮ್.
ನೀನು ಎಷ್ಟನೇ ಕ್ಲಾಸ್ ಓದ್ತಾ ಇದೀಯ?
ಐದನೇ ತರಗತಿ.
ಆನ್ಸರ್ ಗೊತ್ತಾ?
ಹ್ಮ್.
ಹೇಳು ನನ್ನ ಕ್ವಶನ್. ಇವಾಗಿರೋ ಪ್ರಧಾನಮಂತ್ರಿ ಅವರ ಹೆಸರೇನು?
ಮೋದಿಜಿ.
ಪ್ರಧಾನಮಂತ್ರಿ ಮೋದಿಜಿ. ಮುಖ್ಯಮಂತ್ರಿ ಚಂದ್ರು ಅಂತ ಮಾತ್ರ ಹೇಳ್ಬೇಡಿ. ಇವಾಗ ಅಟ್ ಪ್ರೆಸೆಂಟ್ ಇರೋ ಮುಖ್ಯಮಂತ್ರಿ ಯಾರು ಅಂತ ಯಾರು ಗೊತ್ತು? ನಿನಗ್ ಗೊತ್ತಾ? ಫಸ್ಟ್ ಬಾ, ಇರಿ ಬಾ.
ನಿನ್ನ ಹೆಸರು?
ಮಾನ್ಯ.
ಮಾನ್ಯ ಅಂತನಾ? ನೀನು ಎಷ್ಟನೇ ಕ್ಲಾಸ್ ಓದ್ತಾ ಇದೀಯ?
ಫಿಫ್ತ್.
ಐದನೇ ತರಗತಿ ಓದ್ತಿದೀಯಾ? ಗೊತ್ತಾ ಆನ್ಸರು? ಹೇಳು, ಇವಾಗಿರೋ ಮುಖ್ಯಮಂತ್ರಿ ಅವರ ಹೆಸರು?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಅವರು. ಓಕೆ.
ಹಲೋ, ನಮಸ್ತೆ ಸರ್.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ನಾಗಮಣಿ ಅಂತ.
ಮೇಡಮ್, ನೀವು ಯಾವ ಊರವರು?
ನಾವು ಕೊಳ್ಳೇಗಾಲದಿಂದ ಬರ್ತಾ ಇದ್ದೀವಿ.
ಕೊಳ್ಳೇಗಾಲದಿಂದ ಡೈಲಿ ಇಲ್ಲಿಗೆ ಬರ್ತೀರಲ್ವಾ?
ಹೌದು.
ಇವಾಗ ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು ನೀವು?
ನಾನು ಮೂರು ವರ್ಷ ಆಗಿದೆ ಇಲ್ಲಿ ಬಂದು.
ಅದಕ್ಕೂ ಮುಂಚೆ ಎಲ್ಲಿ ವರ್ಕ್ ಮಾಡ್ತಾ ಇದ್ರಿ?
ಅದಕ್ಕೂ ಮುಂಚೆ ನಾವು ಹನೂರ್ ತಾಲೂಕಿನ ಕೆ ವಿ ಎನ್ ದೊಡ್ಡಿ ಅನ್ನೋ ಒಂದು ಗ್ರಾಮದಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ವಿ. ಟ್ರಾನ್ಸ್ಫರ್ ಅಲ್ಲಿ ಇಲ್ಲಿಗೆ ಬಂದ್ವಿ.
ನಾವಿದ್ದಕ್ಕಿಂತ ಇನ್ನೂ ಇಂಪ್ರೂವ್ ಆಗಿದೆ ಸ್ಕೂಲು.
ಹೌದು
ನಾವಿದ್ದಾಗ ಕಾಂಪೌಂಡ್ ಒಂದ್ ಸ್ವಲ್ಪ ಇರ್ಲಿಲ್ಲ, ಆ ಬಿಲ್ಡಿಂಗು ಇರ್ಲಿಲ್ಲ.
ಹೌದು
ಇವಾಗ ತುಂಬಾ ಚೆನ್ನಾಗಿದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಹೌದು ಹೌದು.
ಸ್ಕೂಲು ತುಂಬಾ ಕ್ಲೀನ್ ಆಗಿದೆ. ಆಮೇಲೆ ಮಕ್ಕಳು ಅಷ್ಟೇ, ಮಕ್ಕಳು ತುಂಬಾ ಚೆನ್ನಾಗಿ ರೆಡಿಯಾಗಿ ಬರ್ತಾರೆ. ಆಮೇಲೆ ಏನು ನಮ್ಮೂರಿನ ಮಕ್ಕಳ ಬಗ್ಗೆ ನಿಮ್ಗೆ ಅನಿಸುತ್ತೆ?
ಹಾ, ಇಲ್ಲಿ ಬಂದಾಗ ಈ ಶಾಲೆ ವಾತಾವರಣನೇ ಟ್ರಾನ್ಸ್ಫರ್ ಆದ ತಕ್ಷಣ ನಾವು ಈ ಶಾಲೆ ನೋಡೋಣ ಅಂತ ಸುಮ್ನೆ ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಬಂದ್ ನೋಡಿದಾಗ ಈ ಶಾಲೆಯ ಒಂದು ಪ್ರಿಮಿಸಸ್ ವಾತಾವರಣ ತುಂಬಾ ಎಲ್ಲರಿಗೂ ಆಕರ್ಷಕವಾಗಿ ಕಾಣಿಸ್ತು.
ಹ್ಮ್ ಹ್ಮ್
ಮತ್ತೆ ಶಾಲೆ ಕೊಠಡಿಗಳ ಒಂದು ಸುವ್ಯವಸ್ಥತೆ, ಪೀಠೋಪಕರಣಗಳಿರ್ಬೋದು, ಬೋರ್ಡ್ ವ್ಯವಸ್ಥೆ ಇರ್ಬೋದು, ವಿಜ್ಞಾನ ಕಲಿಕಾ ಸಾಮಗ್ರಿಗಳಿರ್ಬೋದು, ಆ, ಎಲ್ಲಾ ಸೌಲಭ್ಯಗಳು ಉಳ್ಳಂತಹ ಶಾಲೆ ಅಂತ ಹೇಳ್ಬಹುದು ಇದನ್ನ.
ಅಂದ್ರೆ ನೀವು ಓದುವಾಗ ಇದ್ದ ಸಿಸ್ಟಮ್ಗೂ ಇವಾಗಿರೋ ಸಿಸ್ಟಮ್ಗೂ?
ನಾವು ಸರ್ಕಾರಿ ಶಾಲೆಯಲ್ಲೇ ಓದಿದ್ದು.
ಹಾ
ಆದ್ರೆ ಅವಾಗ ತುಂಬಾ ಸ್ಟ್ರೆಂತ್ ಇತ್ತು. ಮತ್ತೆ ನೆಲ ಆಗಿರ್ಬೋದು, ಕುಳಿತುಕೊಳ್ಳೋ ಒಂದು ವ್ಯವಸ್ಥೆ ಆಗಿರ್ಬೋದು, ಯಾವ್ದು ಕೂಡ ಅಷ್ಟು ಚೆನ್ನಾಗಿರ್ಲಿಲ್ಲ. ನಾವು ಅಡ್ಜಸ್ಟ್ ಮಾಡ್ಕೊಂಡು ಕಲಿತಾ ಇದ್ವಿ. ಈಗಿನ ಮಕ್ಕಳಿಗೆ ಹಾಗೇನಿಲ್ಲ, ತುಂಬಾ ಅವರು ಕಂಫರ್ಟಬಲ್ ಆಗಿ ಕಲಿಯೋದಕ್ಕೆ ಎಲ್ಲಾ ರೀತಿಯ ಸೌಕರ್ಯಗಳು ಇದೆ. ಹಾಗೆ ಮಕ್ಕಳು ಕೂಡ ಚೆನ್ನಾಗಿ ಕಲಿತಾ ಇದ್ದಾರೆ ಸರ್ ಇಲ್ಲಿ.
ಮೇಡಮ್, ಈಗ ವಾತಾವರಣ ಅಷ್ಟೇ, ವಾತಾವರಣ ಇಲ್ಲೆಲ್ಲ ಹೊರಗಡೆ ಎಲ್ಲ ನೀವು ನೋಡಿದ್ರೆ ಸೇಮ್ ಕೇರಳ ಯಾವ ತರ ಇದೆ ಅದೇ ರೀತಿ ಒಂದ್ ಸ್ವಲ್ಪ ಫೀಲ್ ಕೊಡುತ್ತೆ.
ಹೌದೌದು. ಹಾ, ಊಟಿ, ಹಾ, ಒಂದ್ ಹಾ ಮಳೆ.
ಇದ್ರ ಬಗ್ಗೆ ಏನಂತೀರಾ? ಇವಾಗ ಸುತ್ತನೂ ತೆಂಗಿನ ಮರನೇ, ತೋಟದ ಮಧ್ಯೆ ಒಳ್ಳೆ ಶುದ್ಧವಾದಂತ ವಾತಾವರಣ ಇದು.
ಹೌದೌದು. ಹ್ಮ್ ಒಂದು ಮಲೆನಾಡಿನ ಪ್ರದೇಶದಲ್ಲಿರುವಂತ ಶಾಲೆ ರೀತಿ ಇದೆ ನಮ್ಮ ಅಂಬ್ಲೆ ಶಾಲೆ.
ಡಿಸ್ಟರ್ಬೆನ್ಸ್. ಹಾ
ಅಷ್ಟು ಒಳ್ಳೆ ವಾತಾವರಣ ಇರುವಂತ ಶಾಲೆ. ಮಕ್ಕಳು ಕೂಡ ಅದೇ ರೀತಿ ವಿನಯವಂತರು, ಹೇಳಿದ ಮಾತನ್ನ ಚೆನ್ನಾಗ್ ಕೇಳ್ತಾರೆ. ತುಂಬಾ ಕಲಿಯೋಕೆ ಕಲ್ಸಕ್ಕೆ ನಮ್ಗೇನೆ ತುಂಬಾ ಉತ್ಸಾಹ ಮೂಡ್ ಬರುತ್ತೆ ಆ ಮಕ್ಕಳ ಒಂದು ಆಕ್ಟಿವಿಟೀಸ್ ಎಲ್ಲ ನೋಡಿದ್ರೆ. ದಿನ ದಿನ ಹೆಚ್ಚು ಹೆಚ್ಚು ಮಾಹಿತಿಗಳು ಕೊಡ್ಬೇಕು, ಒಳ್ಳೊಳ್ಳೆ ಚಟುವಟಿಕೆಗಳ ಮೂಲಕ ಮಕ್ಕಳಿಗೆ ಕಲಿಸ್ಬೇಕು ಅಂತ ನಮ್ಗೆ ಮಕ್ಕಳನ್ನ ನೋಡಿ ನಮ್ಗೆ ಇನ್ಸ್ಪೈರ್ ಆಗುತ್ತೆ. ಅಷ್ಟು ಒಳ್ಳೆ ಮಕ್ಳಿದ್ದಾರೆ. ಇನ್ಯಾವುದೇ ಒಂದು ಕೊರತೆ ಇಲ್ಲದೆ ಹೋದ ಶಾಲೆ ನಮ್ಮ ಅಂಬ್ಲೆ ಶಾಲೆ ಅಂತ ಹೇಳ್ಬೋದು ಸರ್.
ಮೇಡಮ್, ಇವಾಗ ನಾನ್ ಚಿಕ್ಕವನಿದ್ದಾಗ ಈ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮು ಅದ್ರಲ್ಲಿ ಯಾವ್ದು ಇರ್ಲಿಲ್ಲ.
ಹ್ಮ್ ಹೌದು, ಇರ್ಲಿಲ್ಲ.
ಅದೇ ಸೋಷಿಯಲ್ ಮೀಡಿಯಾ ಜಾಸ್ತಿ ಇರ್ಲಿಲ್ಲ. ಅಂದ್ರೆ ಈ ಮಕ್ಕಳಿಗೆ ಹುಟ್ತಾನೆ ಗೇಮ್ ಎಲ್ಲ ಆಡೋದು, ಆಮೇಲೆ ಸೋಷಿಯಲ್ ಮೀಡಿಯಾ ಎಲ್ಲ ನೋಡೋದು, ಆತರ ಎಲ್ಲ ಅದು ಎಷ್ಟು ನಿಮ್ಗೆ ಉಪಯೋಗ ಆಯ್ತು ಅಂತ?
ಆ ಉಪಯೋಗ ಆಗ್ತಾ ಇದೆ ಸರ್. ನಾವು ಹೇಳ್ತಾ ಇದ್ವಿ, ಅದ್ ಅದ್ರಿಂದ ಏನು ತೊಂದ್ರೆಗಳು ಆಗ್ತಾ ಇದೆ. ಆದಷ್ಟು ನಾವು ಮಕ್ಕಳಿಗೆ ಅದನ್ನ ಹೇಳ್ತಾ ಇದೀವಿ, ಅದ್ರ ಬಗ್ಗೆ ನೆಗೆಟಿವ್ ಆಗಿ ಅದನ್ನ ಬಳಸ್ಕೋಬಾರ್ದು. ಈ ಸಂಭ್ರಮ ಶನಿವಾರ ಇರ್ಬೋದು, ಸಚೇತನ ಕಾರ್ಯಕ್ರಮ ಇರಬಹುದು, ಅಥವಾ ಪಾಠಕ್ಕೆ ಸಂಬಂಧಿಸಿದಂತ ವಿವಿಧ ಪ್ರಯೋಗಗಳನ್ನ ಮಕ್ಕಳು ಬುಧವಾರದ ವಿಜ್ಞಾನ ಪ್ರಯೋಗದ ದಿನ ಅದನ್ನ ಬಳಸ್ಕೊಂಡು ಮಾಡ್ತಾರೆ. ಹೆಚ್ಚು ಅದಕ್ಕೆ ಅಡಿಕ್ಟ್ ಆಗ್ಬಾರ್ದು, ಕಾಪಿ ಮಾಡೋ ರೀತಿ ಆಗ್ಬಾರ್ದು. ಅದ್ರಿಂದ ಸ್ವಲ್ಪ ಜ್ಞಾನ ತಿಳ್ಕೊಂಡು ನಿಮ್ದೇ ಆದ ಸ್ವಂತ ಜ್ಞಾನವನ್ನ ಬಳಸ್ಕೊಂಡು ನೀವು ವಿದ್ಯಾಭ್ಯಾಸದಲ್ಲಿ ಮುಂದುವರಿಬೇಕು ಅಂತ ನಾವು ಮಕ್ಕಳಿಗೆ ಮಾರ್ಗದರ್ಶನ ನೀಡ್ತೀವಿ.
ಮೇಡಮ್, ಫೈನಲ್ ಆಗಿ ನ- ನಮ್ಮೂರ್ ಬಗ್ಗೆ, ಅಂಬಳೆ ಬಗ್ಗೆ, ಈ ಸ್ಕೂಲ್ ಬಗ್ಗೆ ಏನ್ ಹೇಳ್ತೀರಾ?
ಹಾ,
ನನ್ಗೆ ತುಂಬಾ ಇಷ್ಟ ಈ ಸ್ಕೂಲು, ಸಪ್ರೇಟ್ ಫೀಲಿಂಗ್ ಫೀಲೇ ಕೊಡುತ್ತೆ.
ಹೌದೌದು ಸರ್.
ಯಾಕಂದ್ರೆ ನಾನು ಫಸ್ಟ್ ಬಂದಾಗ ಎಲ್ಲಾನು ಇಲ್ಲೇ ಮೀಟ್ ಮಾಡಿದ್ದು.
ಹಾ,
ಇವರೆಲ್ಲ ನಾನು ಒಂದ್ ಸ್ವಲ್ಪ ಏನಾದ್ರೂ ಆಗಿದ್ರೆ ಇವ್ರುಗಳೇ ಕಾರಣ.
ಹೌದೌದು
ಸರ್ ಇರ್ಬೋದು, ಸರ್ ನಮ್ಗೆ ಇಂಗ್ಲಿಷ್ ಇಂಗ್ಲಿಷ್ ತಗೋತಾ ಇದ್ರು.
ಹೌದೌದು ಸರ್.
ಅವರು ಇಂಗ್ಲಿಷ್ ಬಂದ್ರೆ ನಾನು ಫಸ್ಟ್ ಇವಾಗ ಒಂದ್ ಸ್ವಲ್ಪ ನಾನು ಮಾತಾಡ್ತೀನಿ, ಅಲ್ಲಿ ಸಿಟಿಲಿ ಮಾತಾಡ್ತೀನಿ. ಅದಕ್ಕೆಲ್ಲ ಇವರೇ ಕಾರಣ.
ಹಾ
ನಮ್ಮೂರ್ ಬಗ್ಗೆ, ನಮ್ ಸ್ಕೂಲ್ ಬಗ್ಗೆ ಏನ್ ಹೇಳ್ತೀರಿ?
ಹಾ ಊರು ಉತ್ತಮ ಒಂದು ಊರು ಅಂತ ಹೇಳ್ಬೋದು. ಯಾವುದೇ ರೀತಿ ನಮ್ಗೆ ಈ ಊರಿಂದ ಯಾವುದೇ ತೊಂದರೆಗಳಾಗಿಲ್ಲ. ಶಾಲೆಯು ಉತ್ತಮ ಶಾಲೆ. ಅದೇ ರೀತಿ ಸರ್ ಬಗ್ಗೆನೂ ಹೇಳ್ಬೇಕು ಅಂದ್ರೆ ಉತ್ತಮ ಸಹೋದ್ಯೋಗಿಗಳು ಅಂತ ಹೇಳ್ಬೋದು. ಒಳ್ಳೆ ಮಾರ್ಗದರ್ಶನ ನೀಡ್ತಾರೆ. ಮತ್ತೆ ತುಂಬಾ ಚೆನ್ನಾಗಿ ಇಲ್ಲಿ ಒಳ್ಳೆ ಮನಸ್ಥಿತಿಯಿಂದ ಕಲೀಲಿಕ್ಕೆ ಆಗ್ಬೇಕು ಮತ್ತೆ ಬೋಧನೆ ಆಗ್ಬೇಕು ಅನ್ನೋದಕ್ಕೆ ಎಲ್ಲಾ ವಾತಾವರಣವನ್ನು ಎಚ್ ಎಂ ಸರ್ ನಿರ್ಮಿಸ್ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಗಿರುತ್ತೆ ಸರ್ ಇಲ್ಲಿ ವರ್ಕ್ ಮಾಡೋದು.
ನಿಮ್ಗೆ ತುಂಬಾ ಇಷ್ಟವಾದಂತಹ ಸಬ್ಜೆಕ್ಟ್ ಯಾವುದು? ಇರಿ ಇರಿ, ಇರಿ. ನೀನು ಬೈ. ಹ್ಮ್ ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಚಂದ್ರು.
ನಿನ್ಗೆ ತುಂಬಾ ಇಷ್ಟವಾದಂತಹ ಸಬ್ಜೆಕ್ಟ್ ಯಾವುದು?
ಸೈನ್ಸ್.
ಸೈನ್ಸ್ ಅಲ್ಲಿ ಮೊದಲನೇ ಪಾಠ ಯಾವುದು?
ಸಸ್ಯಗಳಲ್ಲಿ ಸಾಗಾಣಿಕೆ.
ಹ್ಮ್ ಸರಿ. ಎರಡನೇ ಕ್ವಶನ್, ಕನ್ನಡದ ನಾಲ್ಕು ಕವಿಗಳ ಹೆಸರನ್ನ ಹೇಳ್ಬೇಕು. ಯಾರು ಹೇಳ್ತೀರಿ? ಬನ್ನಿ. ನಿಮ್ಮ ಹೆಸರು?
ರಶ್ಮಿ.
ರಶ್ಮಿ ಅಂತನಾ? ಕನ್ನಡದ ನಾಲ್ಕು ಕವಿಗಳ ಹೆಸರನ್ನ ಹೇಳ್ಬೇಕು ನೀವು.
ವಿಕೃ ಗೋಕಾಕು, ಮಾಸ್ತಿ ವೆಂಕಟೇಶ ಅಯ್ಯಂಗಾರು, ಕುವೆಂಪು, Da Ra Bendre.
ಆಗಿನ ಕಾಲದ ಎಜುಕೇಶನ್ ಸಿಸ್ಟಮ್ಗೂ ಇವಾಗಿರೋ ಎಜುಕೇಶನ್ ಸಿಸ್ಟಮ್ಗೂ ಏನ್ ವ್ಯತ್ಯಾಸ ಇದೆ ಅನ್ನೋದನ್ನ ಹೇಳ್ಬೇಕು ನೀವು.
ಈಗ ಆ ಕಾಲದ ಎಜುಕೇಶನ್ ಸಿಸ್ಟಮ್ ಈಗಲೂ ಸ್ವಲ್ಪ ವ್ಯತ್ಯಾಸನೇ ಇದೆ. ಆವಾಗ ಈ ಮಾಧ್ಯಮಗಳನ್ನು ಇರ್ಲಿಲ್ಲ, ಮೊಬೈಲ್ ಆಗ್ಲಿ ವಾಟ್ಸಪ್ ಆಗ್ಲಿ ಯಾವುದೇ ಒಂದು ಇರ್ಲಿಲ್ಲ. ಈಗ ಮಕ್ಕಳಿಗೆ ಏನಾದ್ರು ನಾವು ಹೋಮ್ವರ್ಕ್ ಏನಾದ್ರು ಕೊಟ್ಟಾಗ ಅವ್ರಿಗೆ ಗೊತ್ತಿಲ್ಲ, ಪೇರೆಂಟ್ಸ್ಗೆ ಗೊತ್ತಿಲ್ಲ ಅಂದಾಗಲೂ ಕೂಡ ಅವ್ರ ಏನ್ ಮಾಡ್ತಾರೆ, ಮೊಬೈಲ್ನ ಆನ್ ಮಾಡಿ ಅವ್ರಿಗೆ ಏನ್ ಬೇಕು ಅದನ್ನ ಹುಡುಕೊಂಡು ಆನ್ಸರ್ ಮಾಡ್ಕೊಬರ್ತಾರೆ. ಆವಾಗ ಏನ್ ಮಾಡ್ಬೇಕಿತ್ತು ಅಂದ್ರೆ ಮಗುಗೆ ಗೊತ್ತಿಲ್ಲ ಅಂದಾಗ ನಾವೇ ಒಂದು ಕ್ಲಾಸಲ್ಲಿ ಮಾಡ್ಬೇಕಾಗಿತ್ತು ಆಗ. ಈಗ ಏನಿಲ್ಲ, ಮಕ್ಳು ಪ್ರಿಪೇರ್ ಆಗಿ ಅವರೇ ರೆಡಿ ಮಾಡ್ಕೊಂಡ್ ಬಂದಿರ್ತಾರೆ. ಹ್ಮ್
ಇಷ್ಟು ದಿವಸ ನೀವು ವರ್ಕ್ ಮಾಡಿದ್ದೀರಿ ಅಲ್ವಾ, ನಿಮ್ಗೆ ತುಂಬಾ ಇಷ್ಟವಾದಂತಹ ಬ್ಯಾಚ್ ಯಾವ್ದು?
ಹೌದು. ಅಂದ್ರೆ ಬ್ಯಾಚ್ ಅಂದ್ರೆ ಎಲ್ಲಾರು ಇಷ್ಟನೇ ಮಕ್ಕಳು, ಎಲ್ಲಾರು ಆಯಾ ಬ್ಯಾಚ್ ಅಲ್ಲಿ ತುಂಬಾ ಚೆನ್ನಾಗಿ ಕಲ್ತಿ ಎಲ್ಲ ಹೋಗಿರ್ತಾರೆ.
ಹ್ಮ್
ಆಯ್ತು, ಎಲ್ಲ ಮಕ್ಕಳು ಚೆನ್ನಾಗಿ ಓದ್ತಾರೆ.
ಅಂದ್ರೆ ನಿಮ್ಗೆ ಫೇವ್ರೆಟ್ ಇರೋ ಅಥವಾ ಹುಡುಗರು ಅಥವಾ ಇರ್ತಾರಲ್ಲ ಸ್ಟೂಡೆಂಟ್ಸ್, ನಿಮ್ ಫೇವ್ರೆಟ್ ಯಾರು ಇವಾಗ ಅವಾಗ್ಲಿಂದ ಇಲ್ಲಿ ತನಕ?
ಆ ಅದೇ ನನ್ನ ಒಂದು ಸರ್ವಿಸ್ ಅಲ್ಲಿ ನನಗೆ ಇಷ್ಟವಾದಂತ ವಿದ್ಯಾರ್ಥಿಗಳು ಮಣಿಕಂಠ.
ಹ್ಮ್
ಮತ್ತೆ ಈಗ ಅವರು ಮೊರಾರ್ಜಿ ಲೆಕ್ಚರರ್ ಆಗಿದ್ದಾರೆ. ಇನ್ನೊಂದು ಸಂಧ್ಯಾ ಅಂತ, ಅವ್ರಿಗೆ ಹೈಸ್ಕೂಲ್ ಟೀಚರ್ ಆಗಿದ್ದಾರೆ. ಅವ್ರು ನಂಗೆ ತುಂಬಾ ಇಷ್ಟವಾದಂತ ವಿದ್ಯಾರ್ಥಿಗಳಾಗಿದ್ರು.
ಮೇಡಮ್, ನಾನು ಎರಡ್ ಸಾವಿರ ಒಂದು ಎರಡ್ ಸಾವಿರ ಎರಡ್ ಸಾವಿರ ಎರಡ್ ಸಾವಿರದ ಒಂದರಲ್ಲಿ ಒಂದನೇ ತರಗತಿಲಿ ಇಲ್ಲಿ ಜಾಯ್ನ್ ಆದೆ. ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳಕ್ಕೆ ನಾನು ಬೇರೆ ಕಡೆ ಹೋದೆ, ಅಂದ್ರೆ ತೇರ್ಗಡೆ ಆಗಿ ಸೆವೆಂತ್ ಆಗಿ ಬೇರೆ ಕಡೆ ಹೋದೆ.
ಹ್ಮ್ ಹ್ಮ್ ಹೌದು.
ನೀವು ಯಾವಾಗ ಫಸ್ಟ್ ಬಂದ್ರೆ, ನೀವು ಅದಕ್ಕೂ ಮುಂಚೆ ಎಲ್ಲಿ ಕೆಲಸ ಮಾಡ್ತಾ ಇದ್ರಿ ಅಂತ ಹೇಳ್ಬೇಕು.
ನಾನು ಈ ಮೊದಲೆಲ್ಲ ಕೆಲಸ ಮಾಡ್ತಿದ್ದು ಚಾಮರಾಜನಗರ ತಾಲೂಕು ಸಣ್ಣ ಕಾವದೋಡಿ, ಎಚ್ ಪಿ ಎಸ್ ಕಾವದೋಡಿನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಇಲ್ಲಿಗೆ ಬಂದು ತೊಂಬತ್ತೊಂಬತ್ತು ಇಸ್ವಿಲಿ ಬಂದಿದ್ದೆ.
ಇವಾಗ ಅ- ಅವಾಗ್ಲಿಂದ ಇವಾಗ ಇಲ್ಲಿ ತನಕ ನೀವು ವರ್ಕ್ ಮಾಡಿದ್ರಿ ಅಲ್ವಾ, ಒಂದು ಸ್ಯಾಟಿಸ್ಫ್ಯಾಕ್ಷನ್, ಒಂದು ತೃಪ್ತಿ ಅಂತ ಇದೆ ಅಲ್ವಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ಹ್ಮ್
ತೃಪ್ತಿ ಇದೆಯಾ? ಅವಾಗಿಂದ ಇಲ್ಲಿ ತನಕ ಕೆಲಸ ಮಾಡಿದಿರಿ, ನಮ್ಮಂತವ್ರು ಸುಮಾರು ಜನ ನೋಡ್ಬಿಟ್ಟಿದಿರಿ ಬಿಡಿ, ನೀವು ತುಂಬಾ ಜನ ನೋಡಿದಿರಿ.
ಹಾ ಇದೆ ಸರ್ ನನ್ಗೆ. ನೋಡಿದ್ದೀನಿ. ಹೌದು. ಹ್ಮ್
ನಿಮ್ಗೆ ಈ ಕೆಲ್ಸದ ಬಗ್ಗೆ ಏನ್ ಅನ್ಸುತ್ತೆ?
ಆ ನನ್ಗೆ ಈ ವೃತ್ತಿ ಇಷ್ಟ ಆಯ್ತು. ಇಷ್ಟ ಆದಕ್ಕೆ ನಾನು ಈ ವೃತ್ತಿಗೆ ಬಂದಿದ್ದು. ಮತ್ತೆ ನಾನು ಕಲ್ಸಿರ್ತಕ್ಕಂಥ ಮಕ್ಕಳೆಲ್ಲ ತುಂಬಾ ಖುಷಿಯಿಂದ ಕಲ್ತು ನಮ್ಗೆ ಕೃತಜ್ಞತರ ಈಗ್ಲೂ ಇದ್ದಾರೆ. ಜೊತೆಗೆ ನಾನು ಇಲ್ಲಿಗೆ ಬ ಬಂದಿದ್ದು ನನಗೆ ಖುಷಿ ಆಯ್ತು. ಯಾಕಂದ್ರೆ ನನ್ಗೆ ನನ್ನ ಹತ್ತಿರದ ಊರಿಗೆ ನನ್ಗೆ ಹತ್ತಿರ ಆಗಿರ್ತಕ್ಕಂಥದ್ದು. ಹಾಗಾಗಿ ನನ್ಗೆ ಇಲ್ಲಿಗೆ ಬಂದಿದ್ದು ನಂಗೆ ಸಮಾಧಾನ ಆಯ್ತು. ಈ ಕೆಲಸ ನಂಗೆ ತೃಪ್ತಿ ಆಯ್ತು.
ಇವಾಗ ನಾನು ಫಸ್ಟ್ ಅವಾಗ ಇಲ್ಲೇ ಓದಿರೋದ್ರಿಂದ ನಾನು ನಿಮ್ ಬಗ್ಗೆ ಏನ್ ಹೇಳ್ತೀನಿ ಅಂದ್ರೆ, ನಾನು ಕನ್ನಡ ಓದೋದಕ್ಕೆ, ಬರೋದಕ್ಕೆ, ಬರೆಯೋದಕ್ಕೆ ಎಲ್ಲ ಇಲ್ಲೇ ಕಲ್ತಿದ್ದು ನಾನು.
ಹಾ ಹ್ಮ್ ಹ್ಮ್ ಹೌದು.
ನಮ್ಗೆ ಸಪ್ರೇಟ್ ಫೀಲಿಂಗು ಇಲ್ಲಿ ಜಯಲಕ್ಷ್ಮಿ ಮೇಡಮ್ ಆಗಿರ್ಬೋದು, ಶಶಿಕಲಾ ಮೇಡಮ್ ಆಗಿರ್ಬೋದು, ಸಿದ್ದಾನಂದ ಸ್ವಾಮಿ ಸರ್ ಆಗಿರ್ಬೋದು, ಆಮೇಲೆ ಭಾಗ್ಯ ಮಿಸ್ ಆಗಿರ್ಬೋದು, ಇನ್ನೊಬ್ರು ಇದ್ರು ಚಿಕ್ರಂಗ್ ಶೆಟ್ಟಿ ಸರ್ ಅಂತ, ಅವ್ರು ತೀರ್ಕೊಂಡ್ಬಿಟ್ರು ಅವರು.
ಹ್ಮ್ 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 ಹಾ ಸರ್ ಎಚ್ ಎಂ. ಹ್ಮ್
ಆಮೇಲೆ ಮದ್ ಮಧ್ಯೆ ಇವಾಗ ಇವ್ರು Nagendra sir, Aparna miss, Pratima miss ಅಂತ ತುಂಬಾ ಜನ ಬಂದಿದ್ದಾರೆ.
ಹಾ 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 ಹ್ಮ್
ಆಮೇಲೆ ನಾನು ಫಸ್ಟ್ ಬಂದಾಗ ಬಸಮಣಿ ಮಿಸ್ ಅನ್ಬಿಟ್ಟಿದ್ರು, ಬಸಮ್ಮ ಬಸಮ್ಮ ಅನ್ಬಿಟ್ಟು ಅವರು ಫಸ್ಟ್ ಬಂದಾಗ ನಾನು ಇಲ್ಲಿಗೆ ನಮ್ಗೆ ಒಂದನೇ ತರಗತಿಗೆ ಅವರು ತಗೋತಾ ಇದ್ರು.
ಬಸಮ್ಮ. ಹಾ ಹ್ಮ್
ನನ್ ಬಗ್ಗೆ ನೀವೇನ್ ಹೇಳ ಹೇಳ್ತೀರಾ? ನಾನು ಇಲ್ಲಿ ಬರ್ತಾ ಇದ್ನಲ್ಲ ಅವಾಗ ನಿಮ್ಗೆ ನ- ಒಂದು ಫಿಗರ್ ನೆನಪಾಗುತ್ತಲ್ಲ, ಆ ತರ ಆದ್ರೆ ಯಾ- ಯಾವ್ದು ಯಾವ್ದು ನೆನಪಾಗುತ್ತೆ?
ಹ್ಮ್ ಏನ್ ಅನಿಸ್ತಿತ್ತು ಅಂತ. ಹಾ ಸರಿ. ಅಂದ್ರೆ ನೀ ಅವರು ಓದುವಾಗ ಮಕ್ಕಳು ಎಲ್ಲದರಲ್ಲೂ ಅಷ್ಟೇ ಒಂದೊಂದ್ ತರಗತಿಯಿಂದ ಮತ್ತೊಂದ್ ತರಗತಿ ಇಂಪ್ರೂವ್ ಆಯ್ತಿರ್ತಾರೆ. ಬಟ್ ಆವಾಗ ಸ್ವಲ್ಪ ಕಲಿಕೆಯಲ್ಲಿ ಹಿಂದಿದ್ರು ಕೂಡ ಈಗ ನೋಡಿದಾಗ ನಂಗೆ ಖುಷಿ ಆಯ್ತದ. ಯಾಕಂದ್ರೆ ಮಕ್ಳು ಅವಾಗ ನಾವು ಓದಿಲ್ಲ ಅಂತ ಅವ್ರನ್ನ ನಾವು ಇದ್ ಮಾಡ್ಬಾರ್ದಾಗಿ ಒಂಥರ ಅವ್ರನ್ನ ಡಿಗ್ರೇಡ್ ಆಗಿ ನೋಡ್ಬಾರ್ದು. ಈಗ ಮಕ್ಕಳು ಈಗ ಅವರ ಒಂದ್ ಹಂತಕ್ಕೆ ಬಂದಾಗ ಮುಂದುವರಿತಾರೆ. ಇವಾಗ ಈಗ ನೀನು ಬಂದಿರೋದ್ ನೋಡಂಗ ತುಂಬಾ ಖುಷಿ ಆಯ್ತು.
ಹಲೋ ಗೈಸ್, ಸರ್ ನನ್ನ ಇಂಗ್ಲಿಷ್ ಸರ್, ಸರ್ ಹೆಸರು ಸಿದ್ಧಾಂತ ಸ್ವಾಮಿ ಸರ್ ಅಂತ. ನನ್ಗೆ ಇವರು ಇಂಗ್ಲಿಷ್ ಬೋಧನೆ ಮಾಡ್ತಾ ಇದ್ರು. ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ನಮ್ ಸರ್ ಇಲ್ಲಿಗೆ ಬಂದಿದ್ದು. ಇವಾಗ ಹೆಡ್ ಮಾಸ್ಟರ್ ಆಗಿದ್ದಾರೆ. ಅವ್ರನ್ನ ಒಂದೆರಡು ಮಾತನ್ನ ಕೇಳೋಣ, ಇಲ್ಲಿ ಯಾವ ತರ ಇದೆ ಇವಾಗ, ಇವಾಗ ಇಲ್ಲಿನ ಪರಿಸರ, ಇಲ್ಲಿನ ಎಜುಕೇಶನ್ ಸಿಸ್ಟಮ್ ಯಾವ ತರ ಇದೆ ಅನ್ನೋದನ್ನ ಕೇಳೋಣ ಬನ್ನಿ. ಎಷ್ಟೊತ್ತು ಓಪನ್ ಇರುತ್ತೆ ಸರ್? ಅವಾಗ ನಾನು ಒಂಬತ್ತು ಐವತ್ತು ಬರ್ತಾ ಇದ್ದೆ. ಮಧ್ಯಾಹ್ನ ಊಟಕ್ಕೆ ಹನ್ನೆರಡುವರೆಗೆ
ಲಂಚ್ ಬಿಡ್ತಾ ಇದ್ರು, ಮತ್ತೆ ಸಾಯಂಕಾಲ ನಾಲ್ಕು ಗಂಟೆ ಬಿಟ್ಬಿಡ್ತಿದ್ರು. ಇವಾಗ ಯಾವ ತರ ಇದೆ ಅಂತ ಟೈಮಿಂಗ್ಸ್?
ಇವಾಗ ಪ್ರತಿ ಶಿಕ್ಷಕರನ್ನು ಬೆಳಿಗ್ಗೆ ಒಂಬತ್ತುವರೆಗೆ ಶಾಲೆಗೆ ಹಾಜರಾಗಿ ಶಾಲಾ ಸ್ವಚ್ಛತಾ ಕಾರ್ಯಗಳನ್ನೆಲ್ಲ ಮುಗಿಸಿ ಮತ್ತೆ ಬಂದಂತ ವಿದ್ಯಾರ್ಥಿಗಳಿಗೆ ಸಚೇತನ ಕಾರ್ಯಕ್ರಮ, ಪ್ರೇಯರು, ರಾಷ್ಟ್ರಗೀತೆ, ನಾಡಗೀತೆ, ಆಮೇಲೆ ಆ, ದಿನಕ್ಕೊಂದು ಪುಸ್ತಕ ಪರಿಚಯ, ಈ ಕಾರ್ಯಕ್ರಮವನ್ನೆಲ್ಲ ಪ್ರೇಯರ್ ಹಾಲಲ್ಲಿ ಮುಗಿಸಿ ಶಾಲೆಗೆ ಬಂದ್ ಬರ್ತಿದ್ದಷ್ಟೊತ್ತಿಗೆನೆ ಸರ್ಕಾರದಿಂದ ಉಚಿತವಾಗಿ ಹಾಲನ್ನ ಕೊಡ್ತಾರೆ. ಮಕ್ಕಳು ಹಾಲನ್ನ ಕುಡಿದ ನಂತರ ಮತ್ತೆ ಶಾಲೆಗೆ ಹೋಗ್ತಾರೆ. ಶಾಲೆಯೊಳಗೆ ಎಲ್ಲ ಮಕ್ಕಳಿಗೂ ಪಾಠ ಪ್ರವಚನಗಳನ್ನ ಮಾಡಲಿಕ್ಕೆ ಶುರು ಮಾಡ್ತಿರ್ತೀವಿ. ಚ ಆಟೋಪಕರಣಗಳು ಮತ್ತು ಚಟುವಟಿಕೆಗಳನ್ನ ಆಧರಿಸಿ ಮಕ್ಕಳಿಗೆ ಪಾಠವನ್ನ ಮಾಡ್ತಿರ್ತೀವಿ. ನಲಿಕಲಿಲಿ ಹೆಚ್ಚು ಹೆಚ್ಚು ಆ ಪಾಠೋಪಕರಣಗಳು ಮತ್ತು ಆಟವನ್ನ ಆಡ್ತಾ ಕಲಿಯುವಾಗೆ ಅವ್ರಿಗೆ ಚಾರ್ಟ್ಗಳು ಎಲ್ಲವನ್ನು ಬಳಸ್ಕೊಂಡು ಕಲಿತಿರ್ತವೆ. ಮತ್ತೆ ಇದು ಆಯ್ತಿದಾಗೆ ಹನ್ನೆರಡು ಮುಕ್ಕಾಲು ಆಯ್ತಿದಾಗೆ ಅವ್ರಿಗೆ ಬಿಸಿ ಊಟ ಕೊಡ್ತೀವಿ. ಮತ್ತೆ ಸರ್ಕಾರದ ವತಿಯಿಂದ ಈಗ ಪ್ರತಿ ಮಗುಗೂ ಮೊಟ್ಟೆಯನ್ನು ಕೊಡಬೇಕು ಅಂತ ಮಾಡೋದ್ರಿಂದ ಪ್ರತಿ ಮಕ್ಕಳಿಗೂ ಮೊಟ್ಟೆಯನ್ನು ಕೊಡ್ತೀವಿ. ಮೊಟ್ಟೆ ತಿಂದು ಇರುವಂತ ಒಬ್ಬ ಒಂದು ಅಥವಾ ಎರಡು ವಿದ್ಯಾರ್ಥಿಗಳಿಗೆ ಬಾಳೆಹಣ್ಣು ಕೊಡ್ತೀವಿ. ಆದ್ರೆ ನಮ್ಮ ಶಾಲೆಯಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಮೊಟ್ಟೆನ ತಿಂತಾರೆ. ಆ ಮತ್ತೆ ಆ ಊಟ ಮಾಡಿ ಮೊಟ್ಟೆ ತಿಂದ್ಮೇಲೆ ಮತ್ತೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಕ್ಲಾಸ್ ಸ್ಟಾರ್ಟ್ ಆದ್ಮೇಲೆ ಇವಾಗ ಏನಾಗಿದೆ ಅಂದ್ರೆ ನಾವು ಸೆನ್ಸಸ್ ಅವಧಿಯಲ್ಲಿ ಸರ್ಕಾರ ರಜೆ ನೀಡಿದೆ ಅಂತ ಹೇಳಿ ಮತ್ತೆ ಸ್ಪೆಷಲ್ ಕ್ಲಾಸ್ ಮಾಡಬೇಕು ಅಂತ ಮಾಡಿರೋದ್ರಿಂದ ನಾವು ಐದುವರೆ ತನಕನೂ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಕ್ಲಾಸ್ ಅನ್ನೆಲ್ಲ ಮಾಡಿ ಐದುವರೆಗೆ ಕ್ಲಾಸ್ ಮುಗಿಸಿ ಆಮೇಲೆ ಮನೆ ಕಳಿಸಿ ನಾವೆಲ್ಲ ಬಾಗ್ಲಾಕಿ ನಮ್ಮ ನಮ್ಮ ಮನೆಗಳಿಗೆ ಟೀಚರ್ಸ್ಗಳು ತೆರಳ್ತೀವಿ.
ಇಷ್ಟು. ಮತ್ತೆ ಸರ್, ಇವಾಗ ನಿಮ್ಗೆ ತುಂಬಾ ನೆನಪಿರೋ ಸ್ಟೂಡೆಂಟ್ಸ್ ಯಾರಾದ್ರೂ ಆಗಿರ್ಬೋದು, ನೀವು ನಮ್ ತರ ತುಂಬಾ ಜನ ನೋಡಿದಿರಿ, ನಿಮ್ಗೆ ತುಂಬಾ ಇಂಥ ವ್ಯಕ್ತಿ ತುಂಬಾ ಸರಿ ನೆನಪಾಗ್ತಿರ್ತಾನೆ, ಇವನು ತುಂಬಾ ಚೆನ್ನಾಗಿ ಓದ್ತಿದ್ದ ಅನ್ನೋ ವ್ಯಕ್ತಿ ಆದ್ರೆ ಯಾರನ್ನ ನೆನಪು ಮಾಡ್ಕೋತೀರಾ ಸ್ಟೂಡೆಂಟ್ ಅಲ್ಲಿ?
ತುಂಬಾ ಜನ ವಿದ್ಯಾರ್ಥಿಗಳು ನೆನಪಾಯ್ತಾರೆ, ಒಬ್ರಲ್ಲ, ನಾನು ಕಣ್ ಮುಂದೆ ನೋಡಿದಂತ ಯಾರೇ ಆಗಿರ್ಬೋದು ನೆನಪಾಯ್ತಾರೆ. ಈಗ ಮಣಿಕಂಠ ವಿ ಅವರು ಈಗ ಪ್ರೊಫೆಸರ್ ಆಗಿದ್ದಾರೆ ನಮ್ಮಿಲ್ಲಿ ಓದ್ಕೊಂಡು. ಆಮೇಲೆ ಸಂಧ್ಯಾ ಅವರು ಟಿ ಜಿ ಟಿ ಟೀಚರ್ ಆಗಿ ಹೋಗಿದ್ದಾರೆ. ಆಮೇಲೆ ಇಲ್ಲೇ ಓದಿರೋರು ಇಂಜಿನಿಯರ್ ಆಗಿದ್ದಾರೆ ಮೀನಾಕ್ಷಿ ಅಂತ ಹೇಳ್ಬಿಟ್ಟು. ಇನ್ನೂ ಹೆಚ್ಚು ಹೆಚ್ಚು ಜನಗಳು ಆಗಿದ್ದಾರೆ. ವಿದ್ಯಾರ್ಥಿಗಳು ಓದಿ ಈಗ ಒಳ್ಳೆ ಉದ್ಯೋಗಕ್ಕೆ ಹೋಗಿದ್ದಾರೆ. ನಮ್ಮ ಶಾಲೆಯಲ್ಲಿ ಹೋಗಿರುವಂತ ವಿದ್ಯಾರ್ಥಿಗಳು ಇನ್ನೂ ಓದ್ತಾ ಇದ್ದಾರೆ. ಈಗಿರುವಂತ ವಿದ್ಯಾರ್ಥಿಗಳು ತುಂಬಾ ಓದ್ತಿದ್ದಾರೆ. ಯಾಕೆಂದ್ರೆ ನಮ್ಮ ಶಾಲೆಯಲ್ಲಿ ಇರುವಂತ ಶಿಕ್ಷಕರು ಒಳ್ಳೆ ನುರಿತ ಶಿಕ್ಷಕರು, ಹೆಚ್ಚಿನ ಒಂದು ಕ್ವಾಲಿಫೈಡ್ ಇರುವಂತ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಅವರಿಗೆ ಯಾವ ತರ ಬೇಕು ಆ ರೀತಿ ಬೋಧನೆಯನ್ನ ಮಾಡ್ತಾ ಉತ್ತಮ ರೀತಿಯಲ್ಲಿ ಕಲಿಕೆಗೆ ಸಹಾಯವನ್ನ ನೆರವನ್ನ ನೀಡ್ತಾರೆ ನಮ್ಮೆಲ್ಲ ಶಿಕ್ಷಕ ಬಂಧುಗಳು. ಹಾಗಾಗಿ ನಮ್ಮ ಸರ್ಕಾರಿ ಶಾಲೆ ತುಂಬಾ ಉತ್ತಮವಾಗಿ ನಡೀತದೆ. ಎಲ್ಲಾ ಸರ್ಕಾರಿ ಶಾಲೆಗಳು ಉತ್ತಮವಾಗಿ ನಡೀತವೆ. ಅದರಂತೆ ನಮ್ಮ ಶಾಲೆನೂ ಸಹ ಉತ್ತಮ ಮಟ್ಟದಲ್ಲಿ ಗುಣಮಟ್ಟ ಶಿಕ್ಷಣವನ್ನ ನೀಡ್ತಿದ್ದೀವಿ. ಹಾಗಾಗಿ ಇಲ್ಲಿರುವಂತಹ ಸವಲತ್ತುಗಳನ್ನ ಪಡ್ಕೊಂಡು ಉಚಿತವಾಗಿ ಶಿಕ್ಷಣವನ್ನು ಪಡೀಲಿಕ್ಕೋಸ್ಕರ ಎಲ್ಲರನ್ನೂ ಕಡ್ಡಾಯವಾಗಿ ನಮ್ಮ ಶಾಲೆಗೆ ಕಳಿಸಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಇದು ನಮ್ಮ ಸ್ಕೂಲ್ ಆಗಿರುತ್ತೆ. ಇದೇ ರೀತಿ ನನ್ನ ವಿಡಿಯೋನ ನೋಡಿ ವಾಚ್ ಮಾಡಿ, ಸಾಧ್ಯವಾದಷ್ಟು ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನ ಸೇರಿಸಿ ಅಂತ ಕೇಳ್ಕೊಳ್ತೀನಿ. ನಮ್ಮೂರ್ ಶಾಲೆ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿರೋ ಸೌಕರ್ಯನೂ ಅಷ್ಟೇ ತುಂಬಾ ಚೆನ್ನಾಗಿ ಸೌಕರ್ಯವನ್ನ ಹೊಂದಿರೋ ಸ್ಕೂಲು ನಮ್ಮೂರಾಗಿರುತ್ತೆ. ಅದ್ರ ಜೊತೆಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಅಂಬಾಮಾಧ್ಯಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.